ಪಾರ್ಟಿಯಲ್ಲಿ ಸೈನ್ ಕೊಟ್ಟಿರೋ ಸರ್, ಇದೆಲ್ಲ ಸರಿ ಇದೆ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ವೇಗಳ ಮೇಲೆ ಮಾಡೋದಕ್ಕೆ ಅದಕ್ಕೆ ಕರೆಕ್ಟ್ ಆದ ಒಂದು ಯಾವುದು ಇದು ಇಲ್ಲ ಸರ್. ಯಾವ ರೀತಿ ಇದು ಮಾಡ್ಬೇಕಂತ ಸುತ್ತೋಲೆಗಳಿಲ್ಲ ಸರ್ ಅದಕ್ಕೆ.
ಸುತ್ತೋಲೆ ಹೊರಡಿಸ್ಬೇಕು ಸರ್ ಅವರು.
ಗ್ರಾಮದಲ್ಲಿ ಕೇಳಿದ್ರು ಗೊತ್ತಿರಲ್ಲ ಸರ್, ಅವ್ರು ಪಬ್ಲಿಕ್ ಮೂರು ತಲೆಮಾರಿಂದ ಕೊಟ್ಟಿರ್ತಾರೆ.
ಅಲ್ಲಿ ಗ್ರಾಮ ಮಜೂರ್ ಮಾಡುವಂತಾರೆ, ಯಾರ ಪರ ಯಾರ
ಅಲ್ಲಿ ಗ್ರಾಮದಲ್ಲೇ ಗೊತ್ತಿರಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲ.
ಸರ್.
ವಿರುದ್ಧ ಹೇಳ್ತಾರೋ ಗೊತ್ತಾಗಲ್ಲ.
ಹಾಂ ಸರ್, ಅಲ್ಲಿ ಅವ್ರ ಪರವಾಗಿರೋರು ಕರ್ಕೊಂಡ್ಬಂದು ನಿಲ್ಸ್ಕೊಂಡಿರ್ತಾರೆ ಸರ್ ಅವ್ರು ಆ ಟೈಮಲ್ಲಿ.
ಇಬ್ರು ಇರ್ಬೋದು ಸರ್, ಇಲ್ಲ ಮೂರು ಜನ ಇರ್ಬೋದು.
ನಾವಿಲ್ಲ, ಡಾಕ್ಯುಮೆಂಟ್ಸೇ ಮಾತಾಡ್ಬೇಕದು. ಅದನ್ನ ನಾವು ಅವರಲ್ಲಿ ಗ್ರಾಮ ಮಜೂರ್ ಮೇಲೆ ಮಾಡಿದ್ರೆ ನಾಳೆ ಇನ್ನೊಂದು ಥರ ಆಗ್ತದೆ.
ಹೌದು
ಅದಕ್ಕೆ ಯಾವುದೇ ರೀತಿ ಒಂದು ಸುತ್ತೋಲೆಗಳಿಲ್ಲ ಸರ್, ಯಾವ ರೀತಿ ಒಂದು ಸುತ್ತ ಕೊಡ್ಬೇಕಂತಾನೆ ಹೇಳಿ.
ಅದೇ ಇಲ್ಲ, ಇವನ್ ಕೆಲವೊಂದು ಪಾಯಿಂಟ್ಸ್ ಹಾಕೊಡ್ ನವೀನ್ ನನಗೆ ಅಸೆಂಬ್ಲಿಗೆ ಈಗಲೇ ಹಾಕ್ತೀನಿ.
ಸರ್, ನಾವು ರೈತರ ಪರವಾಗಿ ನಾವು ಮಾಡ್ತೀವಿ ಸರ್.
ಲಾಸ್ಟ್ ಟೈಮ್ ಹಾಕದೆ ಅದು ಬರಲಿಲ್ಲ. ಅಲ್ಲಿ ಶಾರ್ಟ್ ಟೈಮ್ ಇತ್ತು ಅಸೆಂಬ್ಲಿ, ನಿಮ್ದೊಂದು ಚರ್ಚೆ ಮಾಡ್ಕೊಂಡು ಐದಾರು ಇಶ್ಯೂ ಬರಲೇ ಇಲ್ಲ ಅಲ್ಲಿ.
ಹಾಂ ಸರ್.
ಈ ಸಲ ಹೆಂಗೂ ಇರುತ್ತೆ, ಬಜೆಟ್ ಸೆಷನ್ ಇರುತ್ತೆ, ಮಾರ್ಚ್ 3ರಿಂದನೇ ಮಾಡ್ತಾರೆ ಮೋಸ್ಟ್ಲಿ. ಒಂಚೂರು ಕೆಲವು ಪಾಯಿಂಟ್ಸ್ ಹಾಕ್ಕೊಡು, ನಾವು ಇಂಜಿನಿಯರ್ ಕುತ್ಕೊಂಡು ನಾನು ಅದನ್ನು ಇವಾಗಲೇ ಎಲ್ಲ ರೆಡಿ ಮಾಡ್ಕೊತೀನಿ.
ಯಾಕೆಂದ್ರೆ ನಮ್ಮ ಇದರಲ್ಲಿ ನಾವು ಒಳ್ಳೆ ಹೆಸರು ತರಬೇಕು ನಮ್ಮ ಚಿಕ್ಕನಾಯಕನಹಳ್ಳಿಗೆ ಅಂತ ಒಂದು ಇರೋದು ಸರ್.
ಏ ಮಾಡೋಣ, ಎಲ್ಲರೂ ಒಟ್ಟಾಗಿ ಮಾಡೋಣ.
ನಾವು ಯಾಕೆಂದ್ರೆ ನಾವು ಸಾರ್ವಜನಿಕರವಾಗಿ ಕೆಲಸ ಮಾಡಬೇಕು ಅಂತ ನಾವು ಬಂದಿರೋದು, ಅದೇ ಕೆಲಸ ಮಾಡ್ತೀವಿ.
ಖಂಡಿತ ಖಂಡಿತ ಬ್ರದರ್.
ನಮಗೆ.
ನಾವು ಜನಗಳಿಗೆ ಸಿಗ್ಬೇಕು ಅಂದ್ರೆ ನಾವು ಅಲ್ಲಿ ಒಂದು ರೂಮ್ ಕೊಟ್ಟರೆ ಅಲ್ಲಿ ಹೋಗಿ ಕುತ್ಕೊಂಡಾರು ಕುತ್ಕೊಬೋದು. ಅದಕ್ಕೆ ನಮ್ಮವರೆಲ್ಲ ಏನು ಮಾಡ್ತಾರೆ, ತಾಲೂಕು ಆಫೀಸಿಗೆ ಬಂದು ಅಂತೀವಿ. ಅಟ್ಲೀಸ್ಟ್ ಕೊಟ್ಟರೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗಾರ ಅಲ್ಲಿ ಕೂತ್ಕೊಬೋದು ಸರ್. ಆಮೇಲೆ ನಾವು ತಾಲೂಕು ಕಚೇರಿದು ಏನು ಕೆಲಸ ಇದೆ ಬಂದು ಮಧ್ಯಾಹ್ನ ಮೇಲೆ ಮಾಡ್ಬೋದು. ಆ ಅವಕಾಶ ಮಾಡಿಕೊಟ್ರೆ ಮಾಡೋದಕ್ಕೆ ನಮ್ಗೇನಿಲ್ಲ ಸರ್.
ಈಗ ನಮ್ಮಲ್ಲಿ ಏನು ಪ್ಲ್ಯಾನ್ ಮಾಡೋದು ಅದು ಹೇಳಿ ಬ್ರದರ್, ನಾವು ಅದನ್ನು ನಮ್ದನ್ನು ಯೋಚನೆ ಮಾಡೋಣ. ನಮ್ಮ ತಾಲೂಕು ಈಗ ಹಿಂಗೆ ಹಿಂಗೆ ಮಾಡಿದ್ರೆ, ಈಗ ಲ್ಯಾಪ್ಟಾಪ್ಸ್ ಇನ್ನೊಂದು ವೀಕಲ್ಲಿ ನಾನೇನು ಹೇಳಿದ್ದೀನಿ, ಬರ್ತಾ ಬಂದ ತಕ್ಷಣ ಕೊಡಿಸ್ತೀನಿ, ಅದೊಂದಾಗುತ್ತೆ ನಿಮ್ಗೆ ಕೆಲಸ ಮಾಡೋಕ್ಕೆ. ಇನ್ನು ಕೂತ್ಕೊಳ್ಳೋಕೆ ಇಲ್ಲಿ ಪ್ಲೇಸಸ್ ನಿಮ್ಮ VA ಆಫೀಸಲ್ಲ, ಇಲ್ಲ ಇಲ್ಲಿ ತಾಲೂಕು ಆಫೀಸಲ್ಲಿ ಒಂದು ಹಾಲ್ ಮಾಡಿದ್ರಲ್ಲ, ಹ್ಞೂ ಇಲ್ಲಿದೆ,
ಇಲ್ಲಿದೆ ಸರ್, ಆಫೀಸಲ್ಲಿ ಯಾವುದಿಲ್ಲ.
ತಾಲೂಕು ಆಫೀಸಲ್ಲಿ ಇಲ್ಲಿ ನಾವು ಮಧ್ಯಾಹ್ನ ಕುತ್ಕೊಳ್ಳೋದಕ್ಕೆ ನಾವು ಅನುಮತಿನೂ ಕೇಳಿದ್ವಿ ಸಾಹೇಬರಿಗೆ, ಅದೊಂದು ಆಫೀಸ್ ಬಿಟ್ಕೊಡಿ ಅಂತೇಳಿ.
ಓಕೆ, ಅಲ್ಲೇ ಮಾಡ್ಕೊಳ್ಳೋಣ.
ಅಲ್ಲಿ ಎಲ್ಲರಿಗೂ ಆಗುತ್ತೆ.
ಅಲ್ಲೇ ಒಂದು ದೊಡ್ಡ ಹಾಲಲ್ಲಿ ಮಾಡ್ಕೊಂಡ್ರೆ ಆಯ್ತಲ್ಲ,
ಯಾಕೆಂದರೆ ಈಗ ಗುಬ್ಬಿ ಮತ್ತು ತಿಪಟೂರು ಎಲ್ಲರಿಗೂ ಹಳೆ ತಾಲೂಕು ಆಫೀಸ್ ಏನಿದಾವೆ ಎಲ್ಲ VSಗಳಿಗೆ ಕೊಟ್ಟಿದ್ದಾರೆ ಸರ್.
ನೀವೇ ಮಾಡ್ಕೊಳ್ಳಿ, ನಿಮ್ಗೊಂದು ಚೇಂಬರ್ ಮಾಡ್ಕೊಳ್ಳಿ ಅದು. ಹೌದು, ಸರಿ ಹೋಗುತ್ತೆ, ಅದಾಗುತ್ತೆ ಅದಾಗುತ್ತೆ, ಅದು ಮಾಡ್ಬೋದು ಬಿಡಿ.
ನಮ್ಗೆ ಅದನ್ನು ಅದೊಂದು ಸೌಲಭ್ಯ ಮಾಡಿಕೊಡಿ ಸರ್.
ಇಲ್ಲೇ ಲೋಕಲ್
ಈಗ ಹಳ್ಳೀಲಿ ಕುತ್ಕೊಳಕ್ಕೆ ಒಂದು ವ್ಯವಸ್ಥೆ ಬೇಕಾಗುತ್ತೆ ಸರ್ ನಮಗೆ.
ಅಲ್ಲಿ ಹೆಂಗೆ ಇಲ್ಲಿ ಇಲ್ಲ ಪಂಚಾಯತಿ ಆಫೀಸಲ್ಲೇ
ಈಗ ಪಂಚಾಯತಿಲಿ ಕೂತ್ಕೊಳಕ್ಕೆ, ಏಕೆಂದರೆ ಒಬ್ಬರು VAಗೆ ಎರಡೆರಡು ಪಂಚಾಯತಿ ಬರ್ತವೆ, ದೂರ ದೂರ ಬರ್ತವೆ ಸರ್.
ಏನಾಯ್ತಪ್ಪ ಕೇಂದ್ರ ಗ್ರಾಮ ಲೆಕ್ಕಿಗರ
ಯಾರೇನು ಕರೆದು
ಇಲ್ಲ,
ಅಸೋಸಿಯೇಷನ್ ಏನಾಯ್ತು ಈಗ?
ಮಾತಾಡಿಲ್ಲ, ಮಿನಿಸ್ಟ್ರನ್ನು
ಏನು ಕರೆದಿಲ್ಲ ಸರ್, ಏನು ಮಾತಾಡಿಲ್ಲ ಇನ್ನು.
ಅಲ್ಲ, ಇದು ಯಾವುದು ನಿಮ್ಮ ಕೇಂದ್ರ ಇದರಲ್ಲಿ ಏನಾಯ್ತು?
ಮಾತಾಡಿದೆ ಈಗ
ಕಂಟಿನ್ಯೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಸರ್.
ಗ್ರಾಮ ಲೆಕ್ಕಿಗರ ಇದರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಇನ್ನೂ ಅವ್ರೇನು ಖರ್ಚು ಮಾತಾಡಿಲ್ಲ, ಇನ್ನೇನು ಮಾತಾಡಿ ನಮಗೆ ಬಗೆಹರಿಸಬೇಕಲ್ವ ಸರ್. ಏನು ಸಾಹೇಬ್ರು ಹೇಳಿದ್ರು ನಮಗೆ ಲ್ಯಾಪ್ಟಾಪ್ ನಮ್ಮ ತಾಲೂಕಿಗೆ ಓಕೆ, ಬೇರೆ ತಾಲೂಕಲ್ಲೂ ನಮ್ಮ ಹಂಗೆ ಕೆಲಸ ಮಾಡ್ತಿರೋರು ಅವ್ರಿಗೂ ಬೇಕಲ್ವ ಸರ್. ಫೇವರ್ ಅಂತ ಮನುಷ್ಯರು ಸಾಹೇಬ್ರು ಒಪ್ಕೊಂಡವ್ರೆ. ನಾವು ಬೇರೆಯವ್ರಿಗೂ ನಾವು ಯಾಕೆಂದ್ರೆ ನಾವು VS ಅವರು VS ಕೆಲಸ ಮಾಡ್ತಾರಲ್ವ ಸರ್, ಅವ್ರಿಗೂ ಕೊಡ್ಬೇಕಲ್ವ ಸರ್.
DC ಅದೇ ಹೇಳಿದ್ರು, ನಮ್ಮ ಜಿಲ್ಲೆಯವ್ರಿಗೆ ನಾವು ಕೊಡ್ತೀವಿ ಅಂದ್ರೆ ಅವ್ರು ಕೆಲ್ಸಕ್ಕೆ ಬರ್ಬೇಕಲ್ಲ, ಬೇರೆಯವ್ರು ನೀನು ಹೇಳ್ದಂಗೆ ಮತ್ತೆ ಹೇಳಿ ಅವ್ರ ಪರವಾಗಿ ನೀವು ನಿಂತ್ಕೊಂಡ್ರೆ ಮಾಡಿದ್ದೇನು ಅಂತ ಅನ್ನೋ ರೀತಿಗೆ DC ಹೇಳಿದ್ದೀಗ.
ಹೌದು ಸರ್, ಹೌದು.
DC minister.
ಅವರವೇ 6 ತಿಂಗಳು ಒಂದು
ಅಫಿಷಿಯಲ್ ಈಗ ಅದನ್ನು ತೆಗ್ದಾಕಿದ್ದಾರೆ.
ಹ್ಞೂ
ನಮ್ಗೆ ಎಲ್ಲೂ ಹೋಗಿಲ್ಲ, ವಿತಿನ್ the district ಮಾತ್ರ.
ಹಂಗಲ್ಲಮ್ಮ, 3 ಇಯರ್ಸ್ ಒಂದು ಕಡೆ ವರ್ಕ್ ಮಾಡಿದ್ರೆ, ಇಲ್ಲ 5 ಇಯರ್ಸ್ ಒಂದು ಕಡೆ ವರ್ಕ್ ಮಾಡಿದ್ರೆ, ಬೇರೆ ಎಲ್ಲಿಗಾದರೂ ನಿಮಗೆ ಕೌನ್ಸಿಲಿಂಗಲ್ಲಿ ಪ್ಲೇಸಸ್ ತೊಗೊಳಕ್ಕೆ ಅವಕಾಶ ಸಿಗಂಗೆ ಮಾಡಿದ್ರೆ ಅವಾಗ ಈಸಿ ಆಗುತ್ತೆ ನಿಮಗೆ.
ಹೌದು ಹೌದು ಸರ್, ಹೌದು
ಆ ಥರ ಪ್ಲ್ಯಾನ್ಗೆ ಹಾಕಿ ಅದು ಬೆಸ್ಟ್ ಆಗುತ್ತೆ. ಈಗ ಮೊದಲು ಈಗ ಎಜುಕೇಷನಲ್ಲಿದೆ, ಮೆಡಿಕಲಲ್ಲಿದೆ, ಇದರಲ್ಲಿ ಸ್ಟಾಫ್ ನರ್ಸ್ ಇದರಲ್ಲೆಲ್ಲ ಅದು ನಿಮಗೂ ಅದನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ.
ಹೌದು
ನೀವು ಎಲ್ಲಿ ವೇಕೆನ್ಸಿ ಇರುತ್ತೆ ಅದನ್ನು ನೀವು ಅಪ್ಲೈ ಫಸ್ಟ್ ಕಮ್ ಫಸ್ಟ್ ಯಾರು ಇದನ್ನು ಮಾಡ್ತೀರೋ ಅವ್ರಿಗೆ ಸಿಗುತ್ತೆ. ಅದು ಬೆಸ್ಟ್ ಇರುತ್ತೆ. ಇಲ್ಲ ನಿಮಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ, ಅದೇ ಒಂದು ದೊಡ್ಡ ಇದಾಗುತ್ತೆ.
ಹೌದು ಹೌದು ಹೌದು.
ಎಲ್ಲ ಕ್ರೌಡ್ ಸ್ಟೇಟ್ ವಾಸ್ಟ್ ಇದೆ ನಮ್ಮದು.
ಹೆಂಗೆ ಎಜುಕೇಷನಲ್ಲಿ ಆನ್ಲೈನಲ್ಲೇ ಇದು ಮಾಡಿಕೊಂಡು ಯಾರು ಕೇಳ್ತಾರೋ ಇದನ್ನು ಟ್ರಾನ್ಸ್ಫರ್ಸ್ಗಳನ್ನ ಅಂಥವ್ರಿಗೆ ಮಾತ್ರ ಟ್ರಾನ್ಸ್ಫರ್ಸು ಮಾಡಿದ್ದಾರೆ ಸರ್, ಆ ಥರ.
ಮಾಡ್ಬೇಕಾದ್ರೆ ಅದು ಸೂಕ್ತ.
ಹಾಂ.
ಅದೇ ಕೌನ್ಸಿಲಿಂಗ್ ಸಿಸ್ಟಮೇ ಮಾಡಬೇಕು, ಇದನ್ನು ಬೇರೆ ಯಾವುದು ಮಾಡೋಕ್ಕಾಗಲ್ಲ. ಯಾಕೆ ಮಿನಿಸ್ಟರ್ ರೆಕಾರ್ಡೆಲ್ಲ ಮಾಡಿ.
ಆದರೆ ಈ ಸರ್ಕಾರಕ್ಕೆ ಕಣ್ಣಿಲ್ವಾ? ಕಣ್ಣಿಲ್ವನ್ರಿ? ಆದ್ರೂ ಇವತ್ತ ಅವ್ರ ನೋವು ನಿಮ್ಗೇನು ಗೊತ್ತಾಗುತ್ತೆ? ಇಡೀ ಹಳ್ಳಿ ಹಳ್ಳಿ ಸುತ್ತಾರೆ ಅವರು. ಒಬ್ಬ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಒಬ್ಬ PDOಗೆ ಎಷ್ಟು ಸುತ್ತಾನೆ, ಸೆಕ್ರೆಟರಿಗಳು ಎಷ್ಟು ಸುತ್ತಾರೆ, ಅವ್ರ PSಗಳು ಹೆಂಗೆ ಸುತ್ತಾರೆ ಅಂತ ನಮಗೆ ಗೊತ್ತು. ಆದರೆ ಆಶಾ ಕಾರ್ಯಕರ್ತರು ಎಷ್ಟು ಸುತ್ತಾರೆ ಅಂತ ನಮಗೆ ಗೊತ್ತು. ಆದರೆ ಇವ್ರ ನೋವು ಕೃಷ್ಣ ಬೈರೇಗೌಡ್ರೆ, ನೀವು ಅಮೇರಿಕವಾಗಿ ವಿದ್ಯಾಭ್ಯಾಸ ಮಾಡಿದ್ರ, ಆದರೆ ಒಬ್ಬ ಸ್ಥಳೀಯದಲ್ಲಿ ಓದಿರಲ್ಲ, ನೀವು ಓದಿದ್ದೀರಾ? ಆದರೆ ಇವ್ರ ನೋವು ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಅವ್ರಿಗೆ ಮೂಲಭೂತ ಸೌಕರ್ಯ ಯಾಕೆ ಕೊಟ್ಟಿಲ್ಲ? ಮೂಲಭೂತ ಸೌಕರ್ಯ ಏನು ಕೊಟ್ಟರೆ ಏನು ಕೇಳಿದ್ರೆ? ನಿಮ್ಮ ಅಪ್ಪನ ಆಸ್ತಿ ಕೇಳ್ಯಾರ ಅವರು, ನಿಮ್ಮ ಅವನ ಆಸ್ತಿ ಕೇಳಿರಾ? ಅವ್ರು ಕೇಳಿರೋದು ಒಂದು ಲ್ಯಾಪ್ಟಾಪು. ಅವರು ಮೂಲಭೂತ ಸೌಕರ್ಯ. ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಒಂದು ಆಫೀಸ್ ಇಲ್ಲ. ಆಫೀಸ್ ಹಾಕಿಲ್ಲ ಅಂದರೆ ಒಬ್ಬ ಅವಾಗ ಆಗಿನ ಕಾಲದಲ್ಲಿ ಅಮೂಲ್ಡಾರು ಅಂತ ಒಂದು ರೂಮ್ ಕೊಡೋರು, ಸಿರಸ್ತಾರು ಅಂತ ರೂಮ್ ಕೊಡೋರು. ಇವತ್ತು ಗೊತ್ತಲ್ರಿ. ಆದ್ರೂ ಆ ರೂಮ್ಗಳು ಇವತ್ತು ಒಂದೊಂದು ಏರಿಯಾದಲ್ಲವೇ, ಒಂದು ಪಂಚಾಯತಿಲವೇ. ಅವನ್ನೆಲ್ಲ ದನಗಳು ಕಟ್ಕೊಂಡಾರೆ, ದನ ಮೇಕೆ ಕಟ್ಕೊಂಡು ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷಗಳಾರೆ ಅವ್ರವರು ಸೈಟ್ ಮಾಡ್ಕೊಂಡಾರೆ. ಅವ್ರಿಗೇನಾದ್ರು ನಿಮ್ಗೆ ಗಮನ ಹರಿಸಿದ್ರಲ್ಲ ನೀವು? ಈಗ ಅವ್ರಿಗೇನಾದ್ರು ಮೂಲಭೂತ ಸೌಕರ್ಯ ಕೊಡಲಿಲ್ಲ ಅಂದರೆ ಯಾರಾಗ ಲ್ಯಾಪ್ಟಾಪ್ ಕೊಡ್ತೀರಾ? ರೇ, ಅಂಗನವಾಡಿ ಮೇಡಮ್ನವ್ರಿಗೆ ಸ್ಕೂಟಿ ಕೊಡ್ತೀವಿ ಅಂತ ಹೇಳಿದ್ರ. ಯಾಕೆ ಅವ್ರು ಸ್ಕೂಟಿ? ಹಳ್ಳಿ ಸುತ್ತಾರವರು. ಒಂದು ಗ್ರಾಮದಲ್ಲಿ ಮಾತ್ರ ಅಂಗನವಾಡಿ ಮೇಡಮ್ದವರು ಕೆಲಸ ಮಾಡ್ತಾಯಿದ್ರೆ. ಗ್ರಾಮ ಪಂಚಾಯತಿ PDO ಊರು ಸುತ್ತಾರೆ, ಸೆಕ್ರೆಟ್ರಿಗಳು ಊರು ಸುತ್ತಾರೆ, ಅವರು ಅಸಿಸ್ಟೆಂಟ್ಗಳು ಊರು ಸುತ್ತಾರೆ ಅಲ್ವೇನ್ರಿ? ಈಗ ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡ್ದಲೆ, ಲ್ಯಾಪ್ಟಾಪ್ ಕೊಡ್ದಲೆ, ಅವ್ರು ಏನಾರ ಕೇಳ್ಯಾರ್ರಿ? ನಿಮ್ಮ ಆಸ್ತಿ ಕೇಳ್ಯಾರೇನ್ರಿ? ಹೇಳ್ರಿ. ನಿಮಗೆಲ್ಲ ಕಣ್ಣಿಲ್ವನ್ರಿ? ನಿಮ್ಮ ಕಣ್ಣು ಕಾಸಲ್ವನ್ರಿ? ಅಮೇರಿಕದಲ್ಲಿ ಹೋಗಿ ಬಂದಿದ್ದೀರಾ ಏನ್ರಿ? ಕಂದಾಯ ಸಚಿವರೇ ಕೃಷ್ಣ ಬೈರೇಗೌಡರಿಗೆ ನೀವು ಏನಾರ 4 ದಿವಸ ಆಯ್ತು ಅವ್ರ ಕೂಗು ಗೊತ್ತಾಯ್ತೇನ್ರಿ ನಿಮಗೆ? ಗೊತ್ತೇನ್ರಿ ನಿಮಗೆ? ಇವತ್ತು ನೋಡ್ರಿ, ಅವ್ರು ಇವತ್ತು ತೀರ್ಮಾನ ಮಾಡಿ ಅವ್ರಿಗೇನು ಬಂದು ನಿಮ್ಗೆ ಅವ್ರ ಮೂಲಭೂತ ಸೌಕರ್ಯ ಕೊಡಲಿಲ್ಲ ಅಂದರೆ ನಾಳೆ ಪ್ರತಿಭಟನೆ, ಡಿಸ್ಟಿಕ್ ಆಫೀಸು ತಾಲೂಕು ಆಫೀಸು ಮುತ್ತಿಗೆ ಹಾಕ್ಸ್ತೀವಿ ನಾವು. ಎಲ್ಲ ಸಂಘಟನೆ ಕೂಡ ಮುತ್ತಿಗೆ ಹಾಕ್ಸ್ತೀವಿ. ಏನಾಗ್ಬೇಕು ರೈತರುಗಳು? ರೈತರುಗಳು ಏನಾಗ್ಬೇಕ್ರಿ? ಸತ್ತ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.